ಬಹಳ ಕಿಮ್ಮತ್ತಿರ್ತಕ್ಕಂತ ಗಂಡಸಗ ಹೆಣ್ಮಗಳ ಜಾಡಿಸಿ ಓದಿರ್ತಾಳಂದ್ರ ಮತ್ ಇವನಿಗೆ ಕಿಮ್ಮತ್ ಎಲ್ಲಿ ಹೋಯ್ತೋ ಎನ್ನ ಅಂದಿನ್ಯಾನ.
ಹೌದಾ?
ಮತ್ತೆ ಹೆಣ್ಮಕ್ಳ ಕೈಲಿ ಓದಿಸ್ಕೊತ್ರ ಇದಕ್ಕ ನಾ ಅಂದಾಗ ನೀ ಏನು ಮಾತಾಡಿದೆನ?
ಏನ್ ಮಾತಾಡ್ರವ?
ಏ ತಂಗಿ,
ಓ ತಂಗಿ,
ನೀವ ಹೆಣ್ಮಕ್ಳು ಏನ್ ಮಾಡ್ತಾರ? ಗಂಡ ಮನ್ಯಾಗಿದ್ದ ಮತ್ತೊಬ್ಬ ನೋಡ್ತೀರಿ, ಹೌದಿಲ್ಲ?
ಗಂಡ ಮನೆಗೆ.
ಗಂಡ ಸೂರ್ಯನ ಬೆಳಕಿನ ಚಿತ್ತಾರ, ಹಕ್ಕಿಗಳ ಚಿಲಿಪಿಲಿ ಇಂಚರ.
ಹೌದ್ ಹೌದವ.
ಸೂರ್ಯನ ಬೆಳಕಿನ ಚಿತ್ತಾರ, ಹಕ್ಕಿಗಳ ಚಿಲಿಪಿಲಿ ಇಂಚರ.
ಹೌದ.
ಶುಭೋದಯದ ಅಲಂಕಾರ ಅರ್ಪಿಸುವೆ ನಿಮಗಿದು ಮುಂಜಾನೆಯ ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳುತ್ತ.
ಹೌದ್ ಹೌದ್ರಿಪ್ಪ.
ಎಲ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಭಾಳ ಮಾತಾಡುದಿಲ್ಲವ.
ಈಗಾಗಲೇ ಅಣ್ಣನ ಬಳಗದವ್ರು ಏನೇನು ಮಾತಾಡ್ರು, ಏನೇನು ಹೇಳಿದ್ರು ಅನ್ನುವಂಥದ್ದು ಎಲ್ಲಾ ವಿಷಯ ಜನರಿಗೆ ಗೊತ್ತಿರ್ತಕ್ಕಂಥ ಮಾತ.
ಹೌದ. ಏ ಬಾಳ ರಾಣಿ ಸಾರ್ದ ಸಾರ್ಸ್ ಹೋಗ್ಬಿಟ್ಟ ನಿಮ್ಮ ಅಣ್ಣ.
ಹೇಳಿದ್ರು ಅವರು.
ಏನಂತೇವ?
ನಾ ಅವರು ಒಂದು ಸಾಹಿತ್ಯವನ್ನು ಹಾಡಿದ ಸಲುವಾಗಿ ನಾನು ಒಂದು ಮಾತು ಹೇಳಿದೆ.
ಹೇಳಿದ್ರವ ಮಾತ.
ಏನ ಹೆಣ್ಮಕ್ಳ ಬಗ್ಗೆ ಮಾತ್ರ ಟಿಂಗಲ್ ತೆಗೆದು ಹಾಡಿದಿ.
ಹೌದು.
ಹೆಣ್ಮಕ್ಳ ಹಂಗ ಅರಿವಿ ಹಾಕೋತಾರ, ಹಿಂಗ ಹಾಕ್ಲೋಕ್ತಾರ, ಹಿಪ್ಪಿ ಕಟ್ಟ ವರ್ಷಾರ, ಅರ್ಧ ಮೈ ಹಾಕೊಳ್ಳಂಗ ಅರಿವಿ ಹಾಕೊಳಕತ್ತಾರ.
ಮೂರ್ ಮೂರ್ ಸಲ ಬ್ಯೂಟಿ ಪಾರ್ಲರ್ ಹೋಗಿ ಬರ್ತಾರ.
ಆ ಬ್ಯೂಟಿ ಪಾರ್ಲರ್ ಹೋಗ್ತಾರ.
ಹೌದು.
ಇಂಥವೆಲ್ಲ ಮಾತು ನೀ ಹೇಳಿದಾಗ ನಾನು ನಿನಗೆ ಹೇಳಿದೆ, ಇಲ್ಲಣ್ಣ ಏನ ಹೆಣ್ಮಕ್ಳು ಅಟ್ಟೆ ಏನ್ ಹೋಗಲ್ಲಪ್ಪ, ಗಂಡ ಮಕ್ಳು ಹೋಗ್ತಾರ. ಗಂಡ ಮಕ್ಕಳ ಪದ್ಧತಿ ಪ್ರಕಾರ ಮೊದಲ ನೀವು ಇರುದು ಕಲಿದ್ರ ಮನ್ಯಾಗ ಹೆಣ್ಮಕ್ಳು ಪದ್ಧತಿ ಪ್ರಕಾರ ಇರ್ತಾರ.
ಹೌದು. ಹೌದು.
ಗಂಡ ಮಕ್ಕಳನ್ನ ಹಾದಿ ಬಿಟ್ಟು ಬಾ, ಮತ್ತೆ ಹೆಣ್ಮಕ್ಳು ಅವರು ಮಾಡೋರ್ನ ಪ್ಯಾಶನ್.
ಗಂಡಸರಂತ ಗಂಡಸರಿ ಅಂಜಲ, ಹೆಣ್ಮಕ್ಳು ಅಂಜಲ ಏನ್ ಮಾಡ್ತಾರ್ರಿ?
ಇಲ್ಲ, ಮೊದಲ ಸಾಲೆ ಗಂಡಸಿಂದೈತಿ ಮನಿಯೊಳಗ ಹೆಣ್ಣಿಗೆ.
ಗಂಡಸೇ ಮೊದಲು ಲೇಟ್ ಇಲ್ಲ.
ಯಾಕ ಮನಿಯೊಳಗ ಹೊಸದಾಗಿ ಹೆಂಡತಿ ಬಂದಿರ್ತಾಳ.
ಹೌದು.
ಬಂದಂತ ಸಂದರ್ಭದಾಗ ಪಾಪ ತವ್ರ ಮನ್ಯಾಗ ಎಲ್ಲಾ ಹೇಳಿ ಕಳಿಸಿರ್ತಾರ ಆಕಿಗೆ ಏನಂತೇಳಿ,
ಅವ್ವ ಅಪ್ಪ ಏನ್ ಹೇಳಿ ಕಳಿಸಿರ್ತಾರವ?
ಗಂಡನ ಮನ್ಯಾಗ ಅತ್ತಿ ಮಾವರ ಸೇವೆ ನಡಿಬೇಕು, ಬಾಗಿ ನಡಿಬೇಕು ತಂಗಿ, ಸೀರೆ ಉಡಬೇಕು, ತಲೆ ತುಂಬ ಸೆರಗ್ ಹೊರಬೇಕು,
ಹೌದು. ಗಂಡಗ್ ಸಿಕ್ಕಂಗ ಒದಿಬೇಕು.
ಏ ಗಂಡನ ಸಿಕ್ಕ ಓದಿಬೇಕು, ಗಂಡನ ಕಾಲು ಬೀಳ್ಬೇಕಂತ ಹೇಳಿರ್ತಾರ ಅವ್ರು.
ಹೌದು, ಕಾಲ್ ಬೀಳಕೇನವ?
ಹೌದು, ಅವ ಅಣ್ಣ ಹೇಳ್ಯಾನ ಅವನ.
ಹೌದ.
ಹೌದಿಲ್ಲ? ಹಿಂಗೆಲ್ಲ ತಲೆ ಮೇಲೆ ಸೆರಗ್ ಹೊರಬೇಕು ಅಂತ ಮಾತು ಹಿಂಗೆಲ್ಲ ಹೇಳಿ ಕಳಿಸಿರ್ತಾರ.
ಕಳ್ಸಿರ್ತಾರವ.
ಆ ತವ್ರ ಮನೆಯವ್ರು ಹೇಳಿದ ಪದ್ಧತಿ ಪ್ರಕಾರ ಹೊಸದಾಗಿ ಬಂದಿರತಕ್ಕಂತ ಹೆಂಡತಿ ಮನೆಯೊಳಗ ಅದೇ ಪದ್ಧತಿ ಪ್ರಕಾರ ಇರ್ತಿರ್ತಾಳ ಆಕಿ.
ಇರ್ತಿರ್ತಾರವ.
ಅಗದಿ ಹಳೆ ಮುದುಕಿಗತೆ ಸೀರೆ ಉಟ್ಟುಕೊಂಡು ಮ್ಯಾಲ ಯಾಕಂದ್ರ ಸೆರಗ ಹೊತ್ತು ತಲೆ ತುಂಬ ಸೆರಗ ಹೊತ್ಕೊಂಡು ಇದ್ದಂತ ಸಂದರ್ಭದಾಗ ಹೆಂಡತಿನ ಪ್ರವಾಸ ಕರ್ಕೊಂಡು ಹೋಗಿರ್ತಾನಿವ ಗಂಡ.
ಹೌದು. ನಮ್ಮ ಅಪ್ಪ ನಮ್ಮ
ಪ್ರವಾಸ ಕರ್ಕೊಂಡು ಹೋಗುವಂತ ಸಂದರ್ಭದ ಹೆಂಡತಿಗೆ ಹೇಳ್ತಾನೆ, ಎಲ್ಲಾರು ತಮ್ಮ ತಮ್ಮ ದೋಸ್ತರು ತಮ್ಮ ತಮ್ಮ ಹೆಂಡ್ರ ಕರ್ಕೊಂಡು ಬಂದಿರ್ತಾರೋ,
ಬಾಳ ಟಾಪ್ನ್ಯಾಗ ಕರ್ಕೊಂಡ್ ಬಂದಿರು,
ಬಹಳ ಟಾಪ್ನಾಗ ಬಂದಿರ್ತಾರ. ನೀ ಏನ ಮೇಲ್ ಮುಸುಕೇನ್ ಮ್ಯಾಲ ಸೆರಗ ತಲೆ ತುಂಬ ಹೊತ್ಕೊಂತಿಲ್ಲ, ಹಂಗೇನು ಹೊತ್ಕೊಬೇಡ, ಸೈಡ್ ಪಿನ್ ಬಿಡ, ಸೈಡ್ ಪಿನ್ ಅಂತಿರ್ತಾನೆ ನೀವು ಗಂಡ.
ಹೌದು. ಹಾ, ಪಿನ್ ಸೈಡ್ ಪಿನ್ ಹಾಕೊಳಕ.
ಸೈಡ್ ಪಿನ್ ಮತ್ತ ಸೈಡ್ ಪಿನ್ ಹಾಕತ್ತಾವ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಸೈಡ್ ಪಿನ್ ಹಾಕಾಕ ಕಲಿಸಿದವ್ರನ್ನೇ ಮೊದಲು ನೀವು ಮನ್ಯಾಗ ಗಂಡ ಮಕ್ಕಳ.
ಹೌದಾ?
ಗಂಡನ ಮನೆಯೊಳಗ ಆಕೆ ಹ್ಯಾಂಗ ಪದ್ಧತಿ ಪ್ರಕಾರ ಇರತ್ತಳ ಹಂಗೆ ಇರ್ತಿರ್ತಾಳ ಆಕೆ ಹೆಣ್ಮಗಳ.
ಹೌದು.
ಹೌದಿಲ್ಲ? ಅದಕ್ಕಾಗಿ ನಾನೇನ್ ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು.
ಹೌದಿಲ್ಲ? ನೀ ಹಾಡಿದಂತ ಮಾತಿಗೆ ಹೇಳಿನ, ಏ ಹೆಣ್ತಿ ಜಾಡಿ ಆಡಿಸಿ ಒದಿತಾಳಂತೇಳಿ ಕೆಳಗೆ ನಮ್ಮ ಮಲ್ಕೋ ಅನ್ನ ಹೇಳಿದಾಗ, ಮತ್ತೆ ಹೆಂಡ್ರ ಕೈಯಾಗ ನೀವು ಓದಿಸ್ಕೋತೀರಪ್ಪ ಅಂದ್ರ ಗಂಡಿಗೆ ಬಲಿಷ್ಠ ಅದ.
ಹೌದು. ಹೌದು.
ನಾ ಗಂಡಸ ಜಾತಿ ಕೀಳೈತಿ ಅಂತ ತಿಳಿ ಮಾತಾಡಿಲ್ಲ.
ಮಾತಾಡಿಲ್ಲ, ಹೊಲ್ಸ್ಕೋತೀರಿ ಯಾಕಂತ.
ಇಲ್ಲಿ ಹೆಣ್ಣಿಗೆ ಬಹಳ ಕಿಮ್ಮತ್ ಐತಿ, ಗಂಡಿಗೆ ಕಡಿಮೆ ಐತಿ, ಗಂಡಿಗೆ ಕಿಮ್ಮತ್ ಐತಿ, ಹೆಣ್ಣಿಗೆ ಕಡಿಮೆ ಐತಿ ಅಂತೇಳಿ ಮಾತಾಡ್ಲಕತ್ತಿಲ್ಲ.
ಏನ್ ಫರಕ್ ಇಟ್ಟಿಲ್ಲ ಮಾತ.
ನಾ ಪರಕ್ ನೀ ಮಾತಾಡಿದ ಜಾಡ್ ಜಾಡಿಸಿ ಒದಿತಾಳ ಅಂದ್ರಲ್ಲ, ಗಂಡ ಬಲಿಷ್ಠದ,
ಹೌದು. ಹೌದು.
ಬಹಳ ಕಿಮ್ಮತ್ತದ.
ಹೌದು.
ಬಹಳ ಕಿಮ್ಮತ್ತಿರ್ತಕ್ಕಂತ ಗಂಡಸಗ ಹೆಣ್ಮಗಳ ಜಾಡಿಸಿ ಓದಿತ್ತಾಳಂದ್ರ ಮತ್ ಇವನಿಗೆ ಕಿಮ್ಮತ್ ಎಲ್ಲಿ ಹೋಯ್ತೋ ಎನ್ನ ಅಂದಿನ್ಯಾನ.
ಹೌದು.
ಮತ್ತೆ ಹೆಣ್ಮಕ್ಳ ಕೈಲಿ ಓದಿಸ್ಕೊತ್ರ ಇದಕ್ಕ ನಾ ಅಂದಾಗ ನೀ ಏನು ಮಾತಾಡಿದೆನ?
ಏನ್ ಮಾತಾಡ್ರವ?
ಏ ತಂಗಿ,
ಓ ತಂಗಿ,
ನೀವ ಹೆಣ್ಮಕ್ಳು ಏನ್ ಮಾಡ್ತಾರ? ಗಂಡ ಮನ್ಯಾಗದ್ದ ಮತ್ತೊಬ್ಬನ್ ನೋಡ್ತೀರಿ.
ಹಾ.
ಹೌದಿಲ್ಲ?
ಗಂಡ ಮನೆ
ಗಂಡ ಮನ್ಯಾಗಿದ್ದಾಗನೇ ಮತ್ತೊಬ್ಬನ ನೋಡ್ತೀರಿ ನೀವು ಹೆಣ್ಮಕ್ಳ ಆತಿರಿ ಅನ್ನ ಮಾತಾಡಿದ.
ಮತ್ತೊಂದು ಮ್ಯಾಲ ಮಾತಾಡ್ರವ.
ಹೌದಿಲ್ಲ?
ಹಾ.
ಮೊದಲು ತಲ್ಯಾಗ ಮೊದಲು ನೀ ಎಚ್ಚರ ಮಾತಾಡಣ.
ಬಾಳ ಎಚ್ಚರ ಮಾತಾಡ್ಬೇಕು.
ದೇವತೆಗಳ ಗುರು ಬೃಹಸ್ಪತಿ, ದೈತ್ಯರ ಗುರು ಶುಕ್ರಾಚಾರ್ಯ.
ಶುಕ್ರಾಚಾರ್ಯ.
ಹೌದಿಲ್ಲ?
ಹೌದು.
ಬೃಹಸ್ಪತಿ ಹೆಂಡತಿ ತಾರ.
ಹೌದವ.
ತಾರಾನ ಮ್ಯಾಲ ಚಂದ್ರ ಮನಸ್ಸು ಮಾಡಿದ. ನಾಚಿಕೆ ಬರ್ಬೇಕು ಹೇಳಕ್ ನಿನಗ ಮೊದಲ.
ನಿಮ್ಮ ಗಂಡಸರ ಜಾತಿಗೆ.
ಯಾಕ ಅವ್ರಟ್ಟೆ ಮಾತಾಡಿದಾರ ತಿಳಿದಿನ? ಗೌತಮ ಋಷಿ ಹೆಂಡತಿದ ಮಾತಾಡ್ಲಕತ್ತಿದ್ರ ವೇಷ ಬದಲಿಯನ್ನ ಮಾಡ್ಕೊಂಡು ಬಂದಾನ ವಾಲಿಕಿ.
ಹೌದು.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರ ಮಾತು ಗಾತಾಗಿರಬಾರ್ದನ್ನ.
ಹೌದು.
ವಿಷಯ ನಾ ಏನ್ ಮಾತಾಡ್ಲಕತ್ತೀನಿ, ಇಲ್ಲಿ ಹೆಣ್ಣ ಗಂಡ ಬೆಳೆಸಲಾಕತ್ತಿಲ್ಲ ನಾವ.
ಇಲ್ಲ ಇಲ್ಲವ.
ನಾವೇನು ಗಂಡ ಮಕ್ಕಳು ಕೀಳತ್ತು ಹೇಳಿ ಹೇಳಕತ್ತಿಲ್ಲ.
ಹೌದು.
ಅಣ್ಣ ತಂಗಿ ವಿಷಯದೊಳಗ ಮಾತಾಡಿನ.
ಹೌದ್.
ನೀ ತಂಗಿಗೆ ಬುದ್ಧಿ ಹೇಳಿದಿ, ಸೂರ್ಪಾನಿಗೆ ಗತಿಯ ತಂಗಿ ಹಂಗ ಆಗಿರಬಾರ್ದು ವ್ಯವಹಾರ ಅಂತೇಳಿ ಮಾತಾಡಿದಿ.
ಹೌದ್.
ಅದೇ ಸೂರ್ಪಾನಿಕಿನ ರಾವಣ ಹೊಡೆದ ಬಡದ ಮನಿಯೊಳಗ ಹೊಡೆದ ಬಡದ ಬುದ್ಧಿ ಕಲಿಸಬೇಕಾಗಿತ್ತು.
ಹೌದು.
ಮುಂದೆ ಇವ ಏನ್ ಮಾಡಿದ?
ಏನ್ ಮಾಡ್ತೇವ?
ರಾಮನ ಹೆಂಡತಿ ಮ್ಯಾಲ ಮನಸ್ಸು ಮಾಡಿ ರಾವಣ ಆಗಿರ್ತಕ್ಕಂಥವನು ಸೀತಾ ಮಾತಿನ ಲಂಕಾ ಪಟ್ಟಣಕ್ಕೆ ಓದಿಟ್ಟ. ಮತ್ತೊಬ್ಬನ ಹೆಂಡತಿ ಮ್ಯಾಲ ಮನಸ್ಸು ಮಾಡ್ತಿ, ನಿಮ್ಗೆ ನಾಚಿಕೆ ಬರಲ್ಲ ಅಂತ ಕೇಳಿದೆ ನಾನು.
ಹೌದಾ? ನಿಮ್ ಹೋಟೆಲ್ ಕುಲಕ್ ನಾಚಿಕೆ ಬರ್ಲ?
ಅನ್ನ ಸೂರ್ಪಾನಿಕೆ ಅನ್ನ ರಾವಣ.
ರಾವಣ.
ನೀ ಎಲ್ಲಿ ಮಾತಾಡ್ಲಕತ್ತಿ? ಇಲ್ಲಿ ಹೆಣ್ಣ ಗಂಡ ವಿಷಯ ಮಾತಾಡ್ಲಕತ್ತೀವಲ್ಲ, ಅಣ್ಣ ತಂಗಿ ವಿಷಯ ಮಾತಾಡ್ಲಕತ್ತೀವಿ.
ಹೌದು.
ಪೂರ್ವ ಸಂಜೆಲೆ ಹೇಳಕತ್ತಿ ನನ್ನ ಸೂರಮದೇವಿ ಕಳವಿ ನಾರಾಯಣಗೌಡ ಹಾಲ ಮತದೊಳಗ ಯಾಸ್ತಂಗಾಗಿರ್ತಕ್ಕಂಥ ಧರ್ಮಕ್ಕೆ ತಕ್ಕ ತರುವಂತ ಮಾತು ಹೇಳ ಮಾಡ್ಯಾಳು ಹೇಳು. ನಿನ್ನ ಬಯನ ನೀ ದೊಡ್ಡವದಿ, ನನ್ನ ಮಾಡಿದ ತಪ್ಪಾಗೈತೆ ಸಬದಾಗ ಒಪ್ಕೊಂಡು ಮಂಗಳಾರತಿ ಮಾಡ್ತಾನಂತ ಹೇಳಿ ನಾನು.
ಹೌದು.
ಸುಮ್ ಸುಮ್ಮಕ್ಕೆ ಮಾತಾಡುದ ನೀ ಹೆಣ್ಣ ಗಂಡ ಶಿವಶಕ್ತಿ ವಿಷಯ ಮಾತಾಡೋದು ನೀನ್ ಏನಾರ ಇತ್ತಪ್ಪ ಅಂದ್ರ
ಇನ್ನೊಮ್ಮೆ ಏನ್ರ ಕೂಡ್ದಾಗ
ನಿನ್ನ ನಿನ್ನ ಗಜ್ಜಿಗೊಮ್ಮೆಲ್ಲ ನಿನ್ನ ಗಜ್ಜಿಗೊಮ್ಮೆ ಹಡ್ಲಿಗೆ ಕೊಟ್ಟು ಎಲ್ಲ ಗುಡ್ಡಿಗೆ ಕಳ್ಸು ಮಗಳನ್ನ.
ನಿನ್ನ ಗಜ್ಜಿಗೊಮ್ಮೆ ನಿನ್ನ
ಹಂಗೆ ಅಲ್ಲ, ಸೀರೆ ಸೀರೆ ಉಡಿಸಿ ಕಳ್ಸು ಮಗಳ.
ಸೀರಿ
ಎಲ್ಲಪ್ಪ ಅಂದ್ರ ಅದು ಹೆಣ್ಣ ಗಂಡ ಬೆಳೆಸಲಕತ್ತಿದ ಹೊತ್ತೇರಗೊಡದ ನನ್ನ ಮಗಳ ಕಾಲ ಬೀಳ್ತೀನಿ ಅಂತೇಳಿ ಅಂದಿಪ್ಪ ಅಂದ್ರ ಮಾತ್ರ ಬಿಡ್ತಿದ್ನ, ಇಲ್ಲಪ್ಪ ಅಂದ್ರ ನಿನ್ನ ಬಗ್ಗಿ ಬಿಳಸಾಕತ್ತಿನ ಚಂಡ ಚಂಡ ಡೊಗಿಸಿ.
ನಿನ್ ಹೆಡಕ್ ಸಂಧ್ಯಾಗ ನಿನ್ನ ನಾ ಜಟ್ಟು ಕೂಡ ನಿನ್ ಹೆಡಕ್ಕನೆ ಕೈ ಹಾಕಿ ನಿನ್ನ ಒತ್ತಿ.
ಹೌದು, ಹೆಂಡತಿ ಕಾಲು ಬೀಳಲೇಬೇಕು.
ಬೀಳಬೇಕು.
ಗಂಡ ಬಿದ್ದಾನ
ಮಂದ್ಯಾಗೆ
ಮಂದ್ಯಾಗ ಸಂಧ್ಯಾಗರ ಬೀಳ್ಲಿ, ಅವ್ ಮಂದ್ಯಾಗರ ಬೀಳ್ಲಿ,
ಒಟ್ಟ ಹೆಂಡ್ರ ಕಾಲ್ ಬಿದ್ದಾರ.
ಒಟ್ಟ ಕಾಲು ಬಿದ್ದಾನ.
ಇವ್ರು ನಮ್ಮವರ ಕಾಲ್ ಬಿದ್ದೇ ಇರ್ಬೇಕು.
ಹೌದು, ಮತ್ ಬೀಳಲೇಬೇಕು. ಯಾಕದ ತುಳಸಿದಾಸ ಹೆಂಡತಿ ಕಾಲು ಬಿದ್ದಾನ.
ಈ ನಮ್ಮ ರೌತು ಅಪ್ಪಿ ಯಾರು?
ಅದೇ ತುಳಸಿದಾಸ ಹೆಂಡತಿ ಕಾಲು ಬಿದ್ದಾನ.
ಹೌದು.
ಹೆಂಡತಿ ನನ್ನ ಗುರುವಿನ ಮಾಡ್ಕೊಂಡ ಮತ್ ಇವ್ರು ಬೀಳುದೇನೆ ಆಗಾತದ.
ಗಜ್ಜಿಗೆ ಮೊಲಿ ಮುಂದೆ ಬೀಳತ್ತ ನಮ್ಮವರ ಕಾಲ.
ಹೌದಿಲ್ಲ? ನೀವು ಗಣ ಮಕ್ಕಳಿಗೆ ಹೆಂಗಸರು ಕೆಲಸ ಮಾಡಿರಿ, ಬಹಳ ಕೆಲಸ ಮಾಡಿರಿ, ಅವೆಲ್ಲ ಬಹಳ ಹೇಳ್ಕೊತದ್ರ ಬಹಳ ಬರ್ತಾವು.
ಕೆಟ್ಟ ಹೆಂಗಸರ್ ಕೆಲಸ.
ಇಲ್ಲಿ ಹೆಣ್ಣ ಕಂಡ ಕೆಲಸ, ಹೆಣ್ಣ ಗಂಡಿನ ವ್ಯವಹಾರ ಮಾತಾಡ್ಲಕತ್ತಿಲ್ಲಣ್ಣ.
ಹೌದು.
ಅಣ್ಣ ತಂಗಿ ವ್ಯವಹಾರ ನಡೆದದ ಅನ್ನುವಂಥದ್ದು ಮೊದಲು ನಮಗ ತರ್ಕ ಜ್ಞಾನ ಇರಬೇಕು, ಮೊದಲು ನಮಗ ಜ್ಞಾನ ಇರಬೇಕು.
ಹೌದು.
ಹೌದಿಲ್ಲ?
ಹೌದು.
ನಾನೇನು ಮಾತಾಡ್ಲಕತ್ತೀನಿ, ತಂಗಿ ವಿಷಯ ಹೆಣ್ಣ ಗಂಡ ಮಾತಾಡ್ಲಕತ್ತ ವಿಷಯ ಮಾತಾಡು. ಇಲ್ಲಿ ಅಣ್ಣ ಪ್ರಶ್ನೆ ಕೇಳಿದ,
ಏನತ್ತವ?
ಆ ಹಾಲು ಮತದೊಳಗ ಒಬ್ಬಕ್ಕೆ ಸುಮಿತ್ರ.
ಏನು ಸುಮಿತ್ರ ಅದ ಏನ್ ನಡೀತಪ್ಪ ಇದು ಪ್ರಶ್ನೆ?
ಇದು ಯಾನ ಪ್ರಶ್ನೆ ನಡೀತಪ್ಪ ಆತನ
ಜಗತ್ತ ಬಂಗಾರ ಡಲ್ಲಿ ಹಾಡಿ
ಅದು ಹಾಲು ಮತದಾಗೆತ್ತ ಜಗತ್ತಿನಾಗ ಒಬ್ಬಕ್ಕೆ ಸುಮಿತ್ರ ಅತ್ತ.
ಏ, ಎಲ್ಲ ಏನು, ಏ?
ಎಲ್ಲ ಜಗತ್ತಿನಾಗ ಬಾಳ ಮೊದಲೇ ಹೇಳಿನ ಬಹಳ ಮಂದಿ ಅದಾರ ಅಂತಂದ್ರ ಹಾಲು ಮತದಾಕಿನ ಇರ್ಬೇಕು ತಂಗಿ.
ಎಲ್ಲಿ ಪ್ರಶ್ನೆ ತಂದ್ವಿ ಅಯ್ಯಪ್ಪ, ಯಾವ
ಅವ್ರು 7 ಮಂದಿ ಹೆಣ್ಣು ಮಕ್ಕಳ.
ಹೌದು.
ಹೌದಿಲ್ಲ ಅನ್ನುವಂತ ಮಾತನ್ನ ಜಗತ್ತಿನಾಗ ರಗಡ ನಡೆದವನ್ನ.
ನಡ್ದಾಯವ.
7ಕ್ಕ 10 ಮಂದಿ ಹೆಣ್ಣು ಮಕ್ಕಳ ಸುಮಿತ್ರಗಳು ಪವಾಡಗಳು ಬಹಳ ಅದಾವ.
ಅದಾವ.
ನೀ ಹೇಳಕತ್ತಿ ನಮ್ಮ ಕಡೆ ಒಂದ್ ಮಾತು ಹೇಳ್ತಾನೆ, ಬೆಳಗಾವಿ ಜಿಲ್ಲಾದಾಗ ಒಂದು ಅಲ್ಲೇ ಸೊಣದೋಳಿ ಗ್ರಾಮ ಅದ.
ಹೌದವ.
ಹೌದಿಲ್ಲ?
ಹೌದ್.
10 ಮಂದಿ ಹೆಣ್ಣು ಮಕ್ಕಳ ಒಂದೇ ತಂದೆ ತಾಯಿಗೆ.
ಹೌದು.
ಅದ್ರೊಳಗ ಆ ನಾಲ್ಕನೇ ರಾಕೆ ಸುಮಿತ್ರ.
ಏನ್ರಿಪ್ಪ?
ನಾಲ್ಕನೇ ಮಗಳು ಸುಮಿತ್ರ.
ಸುಮಿತ್ರ.
ಹೌದಿಲ್ಲ? ನೀ ಹೇಳತ್ತಿ ಅವ್ರು ಎಂದೂ ತಪ್ಪು ಮಾಡಿಲ್ಲ, ಆಕೆ ಮಾಡ್ಯಾಳ ಅಂತ ಹೇಳ್ತೀನಿ, ಆಕೆ ಎಂದೂ ತಪ್ಪೇ ಮಾಡಿಲ್ಲ.
ಮಾಡೇ ಇಲ್ಲ.
10 ಮಂದಿ ಹೆಣ್ಣು ಮಕ್ಕಳೊಳಗ ಆ ಸುಮಿತ್ರ ಅನ್ನುವಂತ ನಾಲ್ಕನೇದ ಹೆಣ್ಣು ಮಗಳ ಯಾವಾಗೂ ತಪ್ಪು ಮಾಡಿಲ್ಲ ಆಕೆ.
ಹೌದು.
ಇದೇ ನಿಮ್ಮ ಉತ್ತರ.
ಕೊಲ್ಲ ನಡಿ ಮನೆಗೆ.
ನಾನು ಮಾತಾಡ್ತಿದ್ದಿ, ನಾವೊಂದು ಮಾತು ಕೇಳಿದೆ, ಇಂಥ ಮಾತು ಕೇಳಬೇಡಣ್ಣ, ಸಿದ್ಧರ ವಿಷಯಗಳನ್ನ ಮಾತಾಡುವಂತ ಕೇಳಿದೆ ನನ್ನ.
ಹೌದ್.
ಹೌದಿಲ್ಲ? ಅದಕ್ಕೆ ನಾ ಒಂದು ಅಡ್ಡ ಮಾತು ಹೇಳಿದೆ, ಏನಂತೇಳಿ?
ಏನತ್ತವ?
ನೀ ನನಗತ್ತ ಕೇಳತ್ತಿಲ್ಲ, ಹಿಂಗ ಮಾತು ಬರ್ತೈತಿ ಅಂದೇನ.
ಹಾ.
ನಿನಗ ಪ್ರಶ್ನೆ ಕೇಳಿಲ್ಲ ಅಲ್ಲ ನಾವನ.
ಇಲ್ಲ.
ನೀ ನನಗ ಸುಮಿತ್ರನ ಬಗ್ಗೆ ಕೇಳಿದ್ರೆ ಹಿಂಗ ಒಂದ ಮಾತು ಬರ್ತ. ರೌತು ಅನ್ನೋ ಜಗತ್ತಿನಾಗ ಒಬ್ಬ ರೌತುದಾನ.
ಅವರ ಹತ್ತು
ಕೊಗೊಟ್ನೂರ್ ರೌತು ಅಲ್ಲ.
ಅವೇನು 3 ಪುಟಿನ ಬಂದಿಲ್ಲ.
ನಾವು ಅಂದಿಲ್ಲ, ಜಗತ್ತಿನಾಗ ಒಬ್ಬ ರೌತುದಾನ, ಅವ ಹಾಲು ಮತದವನೇ ಅದಾನ.
ಅದಾನ.
ಆ ಒಂದು ಹುಡುಗಿ ಕಣ್ಣು ಹಾಕ್ಯಾನ.
ಹಾಕ್ಯಾನ.
ಹುಡುಗಿ ಮನೆಯನ್ನವ್ರು ನೋಡಿ ಉಗುಳಿಸ್ಕೊಂಡು ಇವ್ ಹೊಡಸ್ಕೊಂಡಾನ.
ಲಾಟಿ ತಿನ್ನಾನ.
ಲತ್ತಿ ತಿಂದಾನ.
ಹೌದ್.
ಆ ಹುಡುಗ ಯಾರ?
ಹೌದ್.
ಆ ಯಾವ ಊರ ರೌತು ಅವ?
ಯಾವ ತಾಲೂಕ, ಯಾವ ಜಿಲ್ಲಾ,
ಯಾವ ಊರ ಮತ್ತೆ ಯಾವ ಹುಡುಗಿಗೆ ಹಳ್ಳ ಹಾಕ್ಯದ ಅಂತ ಕೇಳಿದಿ ನಾನು.
ಅವ ಎಷ್ಟು ಉದ್ದ, ಎಷ್ಟು ಗಿಡ್ಡ?
ಇವೆಲ್ಲ ಜನರಲ್ ಮಾತುಗಳ, ಇವೆಲ್ಲ ಮಾತಿಗೆ ಬಾತಿಗೆ ಬರೋದು ಮಾತುಗಳ. ಅಣ್ಣ ಹೇಳ್ತಾನ, ಏ ತಂಗಿ ನಿನ್ನ ಮಗಳಿಗೆ ಹಾಕಿ ನನ್ನ ಕಣ್ಣ.
ಹೌದ್.
ನಾವ್ ನಿನಗಂದಿಲ್ಲ, ಜಗತ್ತಿನಾಗ ಒಬ್ಬ ರೌತುದಾನ.
ನಿನಗೆ ರೌತು ಅಂತ ಹೆಸರಂದೆ ಏನಪ್ಪ?
ಮತ್ತ ಅಣ್ಣ ಒತ್ತೆತ್ತಿ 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 ಯಾರ ರೌತು, ಯಾರಿಗೆ ಕಣ್ಣು ಹಾಕಿದ, ಯಾರ ಕಡೆ ಹೊಡಸ್ಕೊಂಡೆ ಅಂತ ಹೇಳ್ತಿ.
ಹೌದು.
ನಾ ಹಂಗ ಬಿಚ್ಚಿ ಹೇಳಾಕತ್ತಿ ಅಂದ್ರ ಬಾಳ ಬರ್ತದಣ್ಣ, ಹೌದಿಲ್ಲ?
ಹೌದ್.
ಏನ ನಿನ್ನ ಮಗಳಿಗೆ ಕಣ್ಣು ಹಾಕಿನೋ, ಏನ ಆ ರಾಜಾಪುರ ಮಾಲಾಶ್ರೀ ಮಗಳಿಗೆ ಕಣ್ಣು ಹಾಕಿನೋ, ಏನ ಸಕ್ಕುಬಾಯಿ ಮಗಳಿಗೆ ಕಣ್ಣು ಹಾಕಿನೋ?
ಹೌದು.
ತಂಗಿ, ಈ ಮೂರು ಮಂದಿ ತಂಗಿಗಳು ಬಂದ್ರೆ ಯಾರ ಮಗಳಿಗೆ ಕಣ್ಣು ಹಾಕಿನ ಹೊಡಸ್ಕೊಂಡಿನಿ ಹೇಳು ಅಂತ ಹೇಳ್ತೀನಿ. ನಾ ನಿನ್ನ ಬಾಯಲ್ಲಿ ನೀನೇ ಹೇಳಕತ್ತೀವಿ.
ಹೌದ್. ಏನಂತ?
ಯಾರ ಮಗಳಿಗೆ ಮೂರು ಮಂದಿ ಅಕ್ಕ ತಂಗಿಯರ ಮಕ್ಕಳೊಳಗೆ ಯಾರ ಮಕ್ಕಳಿಗೆ ಕಣ್ಣು ಹಾಕಿ ಹೊಡಸ್ಕೊಂಡಿನಿ ಹೇಳತ್ತಂದಿಲ್ಲ. ನಂದೇನು ಮದುವೆ ಆಗಿಲ್ಲ, ನನಗ ಮಕ್ಕಳು ಹುಟ್ಟಿಲ್ಲ.
ಹೌದು.
ಹೌದಿಲ್ಲ? ಏ ಕೇಳ ಒಂದ್ ಮಾತ, ನಂದೇನು ಮೂರು ಮಂದಿ ಒಳಗೆ ಹೇಳ್ಬೇಕಾಗ್ಯದ ಈಗ.
ಮೂರೇ ಮಂದಿ ಒಳಗ.
ಮೂರೇ ಮಂದಿ ಒಳಗ ನನ್ನ ಮದುವೆ ಆಗಿಲ್ಲ, ಮಕ್ಕಳಿಲ್ಲ.
ಹೌದ್. ಹೌದ್.
ಆ ರಾಜಾಪುರ ಮಾಲಾಸ್ರ ತಂಗಿ ಏನು ನಿನಗೆ ಬಂದವಲ್ಲ, ಅಕ್ಕಿದು ಮದುವೆ ಆಗಿಲ್ಲ, ಅಕ್ಕಿಗೂ ಮಕ್ಕಳಿಲ್ಲ.
ಮಕ್ಕಳೇ ಇಲ್ಲ.
ಅದು ಮದುವೆ ಆಗಿಲ್ಲ ಅಂದ್ರೆ ಮಕ್ಕಳು ಎಲ್ಲಿ ಬರ್ತಾವ? ಇಲ್ಲ.
ಹೌದ್.
ಇಲ್ಲಿ ಏನು ತಂಗಿ ಕೂತಾಳಲ್ಲ ನಿಮ್ಮ ತಂಗಿ, ಅಕ್ಕಿ 3 ಫುಟ್ ಅದಲ್ಲ, ನೀನು 3 ಫುಟ್ ಇದಿ. ಹಾ, ನಮ್ಮ ಅಮ್ಮಗನ ನಗತಾನ ನೋಡಲ್ಲಿ.
ಮಕ್ಕೋರಿ ಮಕ್ಕೊಂದಾಗ್ರಿ.
ಅವ್ನ್ 3 ಫುಟ್ ಅದಿ, ಈಕಿ 1.5 ಫುಟ್, ಸ್ವಲ್ಪ ಮ್ಯಾಲ ಎತ್ತರ ಐತಿ.
ಇಲ್ಲ, ಎರಡು ಕೋಟಿ ಎರಡು ಕುಡಿ.
ಏ ಮತ್ತೆ ಅನ್ನಗಳು ಇದ್ದಂಗ ನೀ ಇರ್ಬೇಕಲ್ಲ ಅಕ್ಕ ತಂಗಿಯರು.
ಅಂದ್ರೆ ಬರಬರ ಅಣ್ಣ ತಂಗಿ ಕೂಡಿ 4.5 ಫೂಟ್ ಆದ್ರೆ ಟೋಟಲ್ ಕ್ಯಾಲ್ಕುಲೇಟರ್ ಲೆಕ್ಕ ಹೊಡ್ರಿ ನೀವು.
ಟೋಟಲ್ 4.5 ಫುಟ್ ಆದ್ರೆ ಇಬ್ರು ಕೊಡ್ಕೊಂಡು,
ಇಬ್ರು ಬಗೆ ಹರಿತಾರ್ರಾಗ.
ಹೌದಿಲ್ಲ? ಆ ಈ ಸಣ್ಣ ತಂಗಿದ ಲಗ್ನ ಆಗ್ಯದ, ಒಂದು ಹೋರಿ ಐತಿ ಮನ್ಯಾಗ, ಒಂದು ಪೋರಿ ಐತಿ.
ಆಗಿಲ್ಲ. ಹೋರಿ ಹೋರಿ ಒಂದ್ ಗಿಡ್ಡ ಹೋರಿ ಐತಿ.
ಏ ಹೌದು, ಅದು ರೌತು ನನಗತ್ತೆ. ಯಾಕಂದ್ರ ಮತ್ತ ಮಾವಣ ಸ್ವಲ್ಪ ಹೋಲುದನಿಲ್ಲ, ಸಂಬಂಧ ರಕ್ತ ಸಂಬಂಧ ಸ್ವಲ್ಪ ಹೋಲುದನೆ ಅದ, ಹೌದಿಲ್ಲ?
ಏ ಹೋಲಿ ಇಲ್ಲವ. ಹೌದು.
ಆ ಒಂದು ಹೋರದ ಒಂದು ಪೋರದ, ಆ ಪೋರಿಗೆ ನೀ ಕಣ್ಣು ಹಾಕಿ ಹಳ್ಳ ಒಗದಿದ್ದಿ.
ಅದ
ಹೊಡೆದವ್ರು ಯಾರಪ್ಪ ಅಂದ್ರೆ ಈಕೆ ಸರ್ಕಲ್ ಸಕೋ ಬಂದಿನಿ ಹೊಡೆದ ನೋಡಟ್ಟಿ ಉತ್ತರ.
ತಿರುವ್ಯಾಡಿ
ಉಗುಳದವ್ರು ನಿನಗ ಅವರೇ, ಹೊಡೆದವರು ಅವರೇ.
ಒದ್ದಾರು ಇವ್ರೆ.
ಏ, ಹೆಂಗ್ ಹೋಯ್ತಾರ ಅಣ್ಣನ ಹೆಂಗ್ ಹೋಯ್ತಾರೋ? ಅವಾಗ ಹೊಟ್ಟಾಗಿದ್ದ ಒದ್ದಿರ್ಬೇಕು ಬಿಡು.
ಹಾ, ಅವಾಗ ಹೇಳದ್ ನೀವು ಹೊಟ್ಟೆ ಇದ್ದಾಗೆ.
ಹೊಟ್ಟಾಗಿದ್ದ ಒದ್ದ ತಂಗಿ ಬಂದ, ಅವು ಮುಂದೆ ಈಕಿ ಹಿಂದೆ ಒದ್ದಾಳತ್ತೀನಿ, ಅವ್ ಮುಂದೆ ಜಿಗದ ಬಂದಾನ.
ಹಾ, ಅವಾಗಿನ ಹೇಳಿದ ಈಗೆಲ್ಲ ಈಗ ಒದಿತಿರತ್ ಮಾಡ್ರಿ ನೀವು.
ಏ, ಈಗೆಲ್ಲ ಹಂಗೆ ಒಯ್ದಾಕ್ ಬರ್ತದ.
ಮಂದ್ಯಾಗ ಹಂಗ ಒದಿಬೇಡ್ದ ಅಣ್ಣಗಳಿಗೆ.
ಹೌದಿಲ್ಲ? ಅದಕ್ಕಾಗಿ ಯಾವ ಮಗಳ, ಯಾವ ತಂಗಿ ಮಗಳು ನನಗ ಒದ್ದಾರು ಬಡಸ್ಕೊಂಡಿನಿ ಅಂತ ಹೇಳಿದ್ರ, ಏನ ಸಿರ್ಕಣ ಸಕ್ಕುಬಾಯಿ ಮಗಳ, ಆಕೆ ಮಗಳಿಗೆ ನೀ ಕಣ್ಣು ಹಾಕಿದಾಗ ಆಕೆ ನಿನ್ನ ಹೊಡೆದಾಳ, ಆಕೆ ನಿನ್ನ ಉಗುಳ್ಯಾಳ.
ಆದ ಗಿಡ್ರ ಕೆಲಸ ಬಾಳ ಕೆಟ್ಟ
ಯಾವ ಯಾರ ರೌತು ಅಂದ್ರೆ ಇವೇ ಕೋಗಟ್ನೂರ್ ರೌತು, ಸಿಂದಗಿ ತಾಲೂಕ್ ಕೋಗಟ್ನೂರ್ ರೌತು.
ಹಾ, ಕುಲ್ಲಾರಿನ ಪ್ರಶ್ನೆ ರೈಟ್.
ಇರ್ಲಿ, ಮಾತ ಹಿಂಗ ಆಗಿರ್ಬಾರ್ದನ. ಇವತ್ತಿನ ವ್ಯವಹಾರ ದಿನ ಚಲೋ ಇರ್ತಿತ್ತು ಮಾರ, ಇವತ್ತಿನ ತಲೆಗೆ ಏನಾಗ್ಯದ?
ತಿಂದಾರ ಮನ್ಯಾಗ ಎರಡು ಬರ್ಕ್ಯಾಗಲ್ಲ ಹತ್ತಿ ಬೆಲ್ಲುಡಿಗೆ.
ಎಲ್ಲ ದಿನ ಎಷ್ಟೋ ಸಲ ನನ್ನ ಜೋಡಿ ಕಾರ್ಯಕ್ರಮ ಕೂಡಿದ್ಯಾನ, ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಕೊಟ್ಟಿದಿ, ಬಹಳ ಚಂದ ವಿಷಯ ಮಾತಾಡಿದಿ. ಇವತ್ತು ಹಿಂಗ್ಯಾಕೆ ಹುಚ್ಚರ್ಗತಿ ಮಾತಾಡ್ಲಕ್ಕ ನನಗೆ ದಿಗ್ಲು ಹಿಡ್ದದ.
ಯಾಕೆ ಮಾತಾಡ ನಿಮ್ಮ ಕುಣಿಯಲ್ಲಿ ಹಾವೇರಿ ರೋಡ್ ಹಾಡಿಕೆ ನಡೋ ತಲೆ ಬರಾಬರಿ ಇಲ್ಲ.
ಹೆಂಗ?
ಎಲ್ಲಿ ನಿಮ್ಮ ಮಾತು ಕೇಳಿ ಹೋಗಂತ ಟೆಂಪು ಗಿಂಪು ಹತ್ತಿರ ಮನೆಗೆ.
ಇರ್ಲಿ, ಅದಕ್ಕ ಮಾತ ಹಾಗ ಹಂಗ ಮಾತನಾಡ್ಲಾರ್ದೇನೆ ಇರ್ಲಿ. ಭಗವಂತನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಿದ್ದೀವಿ.
ಹಾ.
11 ತಾಸು ಹೋಗಿದೆ, ಇನ್ನೊಂದ್ ತಾಸು ಮುಗಿದದ.
ಮುಗಿತು, ಒಂದ್ ಚಾಲ್ ಹಾಡಿ.
ಒಂದ ಚಾಲ್ ಹಾಡಿ ನೇರವಾಗಿ ಎಲ್ಲರೂ ಕುಡ್ಕೊಂಡ ಮಹಾಮಂಗಲ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ.
ಮಂಗಲ ಮಾಡಿ ಮತ್ತೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದ ಮತ್ತೆ ಕಾರ್ಯಕ್ರಮ ಹಗಲಿ ಹೋಗಬೇಕು.
ಇವತ್ತು ಮತ್ತೆ ಕಾರ್ಯಕ್ರಮದ ನಾಲ್ಕು ಚಾಲ್ ಹಾಡಿ ಪಾಳೆ ಕೊರ ಬಿಟ್ಬಿಡೋಣ.
ಹೌದು.